ತ್ವಮಸ್ಮಿನ್ ಕಾರ್ಯನಿರ್ಯೋಗೇ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯಜ್ಞಮಾಸ್ತಾಯ ದುಃಖಕ್ಷಯ ಕರೋಭವ. ಈ ಮಂತ್ರ ಹೇಳಿದರೆ ಸಾಕು, ಎಷ್ಟೋ ಜನರಿಗೆ ಅಡ್ರೆಸ್ ಯಾವುದು ಅಂತ ಗೊತ್ತಾಗಿರುತ್ತೆ. ಗೊತ್ತಾಗದೇ ಇರೋರಿಗೆ ಹೇಳ್ತೀನಿ ಕೇಳಿ. ನಮ್ಮ ಬೆಂಗಳೂರಿನ ಗಿರಿನಗರದಲ್ಲಿರುವಂತಹ ಶ್ರೀ ಕಾರ್ಯ ಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಪೂರ್ಣ ಫಲ ಅಂತ ಹೇಳಿಬಿಟ್ಟು ಹಸಿ ತೆಂಗಿನಕಾಯಿಯನ್ನು ಕಟ್ತಾರೆ. ತಮ್ಮ ಮನಸ್ಸಿನಲ್ಲಿರುವಂತಹ ಕೋರಿಕೆಯನ್ನು ಈಡೇರುವುದಕ್ಕಾಗಿ ಆಂಜನೇಯ ಸ್ವಾಮಿಗೆ ಇಲ್ಲಿ ತೆಂಗಿನಕಾಯಿಯನ್ನು ಕಟ್ತಾರೆ. ಇಲ್ಲಿ ಇನ್ನೂ ವಿಶೇಷ ಸೇವೆಗಳಿದ್ದಾವೆ, ಒಡೆಹಾರ ಸೇವೆ, ಅಲಂಕಾರ ಸೇವೆ ಅಂತ ಎಲ್ಲ ಬೋರ್ಡಿನ ಒಂದು ಫೋಟೋ ನಿಮ್ಗೆ ಕೊಟ್ಟಿದ್ದೀನಿ, ಸ್ಕ್ರೀನ್ಶಾಟ್ ತಗೊಳ್ಳಿ. ದೇವಸ್ಥಾನ ರಿನೋವೇಷನ್ ಆದಮೇಲೆ ತುಂಬಾ ಚೇಂಜಸ್ ಕಾಣ್ತಿದೆ. ಮುಂಚೆಗೂ ಇವಾಗೂ ತುಂಬ ಡಿಫ್ರೆನ್ಸ್ ಇದೆ. ಬನ್ನಿ ಒಳಗೆ ಹೋಗೋಣ. ಆ್ಯಕ್ಚುಲಿ ಕ್ಯಾಮ್ರಾ ಅಲೋ ಇಲ್ಲ, ಆದರೂ ಕೂಡ ಕಷ್ಟಪಟ್ಟು ಒಂದು ಶೂಟ್ ಮಾಡಿದ್ದೀನಿ. ಇದೇನು ಬರುತ್ತಲ್ಲ, ಇದು ಒಂದು ಎ ಸಿ ಹಾಲ್ ಆಗಿರುತ್ತೆ. ಸ್ಯಾಟರ್ಡೆ ಸಂಡೇ ಇಲ್ಲಿ ಕೂಡಿಸ್ಬಿಟ್ಟು ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಅಂತಂದರೆ ಎಲ್ಲರನ್ನ ಕೂಡಿಸ್ಬಿಟ್ಟು, ಅಂದರೆ ಯಾರು ಕಾಯಿ ಕಟ್ತಿರ್ತಾರೆ, ಯಾರು ಒಡೆಹಾರ ಸೇವೆ ಕೊಡ್ತಿರ್ತಾರಲ್ಲ, ಅವ್ರ ಕಡೆಯಿಂದ ಒಂದು ಮಂತ್ರ ಉಚ್ಚಾರ ಮಾಡೋದರ ಜೊತೆಗೆ ಮನಸ್ಸಿನಲ್ಲಿ ಕೋರಿಕೆ ಅಂದ್ಕೊಳ್ಳೋದನ್ನು ಇಲ್ಲಿ ಮಾಡಿಸ್ತಾರೆ.
ಇದಾದ ತಕ್ಷಣ ಪ್ರತಿಯೊಬ್ಬರು ಏನು ಮಾಡ್ತಾರೆ ಅಂತಂದರೆ ತಮಗೆ ಕೊಟ್ಟಿರುವ ಕಾಯಿಯನ್ನು ಅದ್ರ ಮೇಲೆ ಆಲ್ರೆಡಿ ನಂಬರ್ ಇರುತ್ತೆ, ಒಂದು ಅಲ್ಫಾಬೆಟ್ ಇರುತ್ತೆ. ಯಾವ ಅಲ್ಫಾಬೆಟ್ ಇಲ್ಲಿ ನೋಡ್ತಿದ್ದೀರಲ್ಲ ಅಲ್ಫಾಬೆಟ್ಟು, ಸೊ ಯಾವ ಅಲ್ಫಾಬೆಟ್ ಬಂದಿರುತ್ತೋ ಆ ದಿವಸದಲ್ಲಿ ಅಲ್ಲಿ ಹೋಗಿಬಿಟ್ಟು ನಿಮ್ಮ ಕಾಯಿ ಈ ರೀತಿ ಕಟ್ಟಬೇಕು. ಇದೆಲ್ಲ ರಾಡ್ಗಳಿದ್ದಾವೆ. ನನಗನ್ಸೋ ಮಟ್ಟಿಗೆ ಒಂದೊಂದು ರೋದಲ್ಲಿ ಏನಿಲ್ಲ ಅಂತಂದರೂ ಒಂದು ಸಾವಿರ ಕಾಯಿಗಳು ಮೇಲ್ಪಟ್ಟಿರ್ಬೋದೇನೋ. ಸೊ ವಿಚಾರ ಮಾಡಿ ಆಂಜನೇಯ ಸ್ವಾಮಿ ಬಲ್ಲಿ ಎಷ್ಟು ರಿಕ್ವೆಸ್ಟ್ಗಳು ಬಂದಿವೆ ಅಂತ. ಕಾಯಿ ಕಟ್ಟಿದ ತಕ್ಷಣ ಎಲ್ಲರೂ ಹದಿನಾರು ಸುತ್ತು ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಲಾಕ್ಡೌನ್ಗಿಂತ ಮುಂಚೆ ನಲವತ್ತೆಂಟಾಗಿತ್ತು. ಈಗ ಬರ್ತಾ ಬರ್ತಾ ಏನಾಗ್ತಿದೆ ಅಂದರೆ ಜನ ಜಾಸ್ತಿ ಆಗಿರೋದ್ರಿಂದ ಹದಿನಾರು ರೌಂಡ್ಗೆ ಸೀಮಿತ ಮಾಡಿದ್ದಾರೆ. ಶ್ರೀ ಕಾರ್ಯಸಿದ್ಧಿ ಆಂಜನೇಯ ಮಂತ್ರ ಹೇಗೆ ಬಂತು ಮತ್ತು ಅದರ ಅರ್ಥ ಏನು ಅನ್ನೋದನ್ನು ನೀವು ತಿಳ್ಕೊಳ್ಳೇಬೇಕು. ರಾಮ, ಲಕ್ಷ್ಮಣ, ಸೀತೆ ವನವಾಸದಲ್ಲಿರಬೇಕಾದ್ರೆ ರಾವಣ ಬಂದ್ಬಿಟ್ಟು ಸೀತೆಯನ್ನು ಅಪಹರಿಸಿಕೊಂಡು ಹೋಗಿರೋ ಕತೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸಮುದ್ರವನ್ನು ದಾಟಿ ಲಂಕೆಗೆ ಹೋಗಿ ತಾಯಿ ಸೀತಾಮಾತೆಯನ್ನು ಮಾತಾಡಿಸಿದ್ದು ಆಂಜನೇಯ ಸ್ವಾಮಿ. ಇನ್ನು ಅಲ್ಲಿಂದ ಏನು ಮರಳಿ ಬರಬೇಕಾದ್ರೆ ತಾಯಿ ಸೀತಾಮಾತೆ ಆಂಜನೇಯನ ಹತ್ರ ಹೇಳಿ ಬರುವಂತಹ ಮಾತುಗಳೇ
ತಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಅಂತಂದರೆ ಶ್ರೀ ಸೀತಾಮಾತೆ ಆಂಜನೇಯ ಸ್ವಾಮಿ ಹೇಳ್ತಾರೆ, ಹೇ ಆಂಜನೇಯ, ಈ ನನ್ನ ಪ್ರಯತ್ನಕ್ಕೆ ನೀನೇ ಪ್ರಮಾಣ, ನನ್ನ ಸಂಕಷ್ಟಗಳು ನಿನಗೆ ಅರ್ಥ ಆಗಿವೆ ಅಂತ ಹೇಳ್ತಾರೆ. ಮತ್ತು ಮುಂದೆ ಇನ್ನೊಂದು ಮಾತು ಹೇಳ್ತಾರೆ, ಯತ್ನ ಮಾಸ್ಥಾಯ ದುಃಖ ಕ್ಷಯ ಕರೋಭವ, ನನ್ನನ್ನು ಈ ದುಃಖದಿಂದ ದೂರ ಮಾಡೋದು ಕೇವಲ ನಿನ್ನಿಂದ ಮಾತ್ರ ಸಾಧ್ಯ ಅಂಥೇಳಿ. ಸೊ ಆ ಮಂತ್ರವನ್ನೇ ನೀವು ಕೂಡ ದಿನ ನೂರ ಎಂಟು ಬಾರಿ ಜಪ ಮಾಡಬೇಕು ಹದಿನಾರು ದಿವಸದವರೆಗೂ. ಹದಿನಾರನೇ ದಿವಸ ನೀವು ಬಂದುಬಿಟ್ಟು ಕಾಯಿ ತೆಗೆದುಕೊಂಡು ಮನೆಗೆ ಹೋಗಿ ಸ್ವೀಟ್ ಮಾಡಿ ನಿಮ್ಮ ಫ್ಯಾಮಿಲಿ ಕುಟುಂಬದವರಿಗೂ ಹಂಚಿ ನೀವು ಕೂಡ ತಿನ್ನಬೇಕು.
ಇದು ಈ ದೇವಸ್ಥಾನದ ವಿಶೇಷ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye from Girinagar.